ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಿ? ಊಟ ಗೀಟ ಮಾಡ್ಕೊಂಡು ಕಾಫಿ ಗೀಪಿ ಕುಡ್ಕೊಂಡು ಕೂತಿದ್ದೀರಾ ಅಥವಾ ಇನ್ನೂ ಟಿ ವಿ ಮಾಧ್ಯಮಗಳಲ್ಲಿ ಬರುವಂತಹ ಬ್ರೇಕಿಂಗ್ ನ್ಯೂಸ್ಗಳ ಹಿಂದೆ ಓಡ್ತಿದ್ದೀರಾ? ಫಸ್ಟ್ ಆಫ್ ಆಲ್, ಶರವಾಣಿ ಅಕ್ಕ ಅಂತ ಹೇಳೊಬ್ಬರಿದ್ರು. ಅವರ ಒಂದು ಆತ್ಮಕ್ಕೆ ಸದ್ಗತಿ ಸಿಗಲಿ ಅಂತ ಹೇಳೋದ್ರ ಜೊತೆ ಅವರಿಂದ ಕಲ್ತಂತಹ ಒಂದು ಎರಡು ವಿಷಯವನ್ನು ನಾನಿಲ್ಲಿ ಪ್ರಸ್ತುತಪಡಿಸ್ತೇನೆ. ಒಂದು, ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡಲೇಬೇಕು, ಎಲ್ಲಿ ಮಾತಾಡಬಾರ್ದು ಅಲ್ಲಿ ಮಾತಾಡಬಾರ್ದು. ಇದನ್ನ ಇಷ್ಟು ಸ್ಪಷ್ಟವಾಗಿ ಅವ್ರು ಹೇಳಿದ್ರು ಅಂತ ಹೇಳಿದ್ರೆ, ನಿನಗೆ ಬರವಣಿಗೆಯಲ್ಲಿರುವಂತಹ ಒಂದು ಸ್ಟ್ರೆಂತ್ ಬಾಯಿ ಮಾತಲ್ಲಿಲ್ಲ ಅಂತ ಹೇಳಿ ಡೈರೆಕ್ಟ್ ಆಗಿ ಹೇಳಿದವರಲ್ಲಿ ಅವರು. ಹಾಗಾಗಿ ನನಗೆ ತುಂಬಾ ಇಷ್ಟವಾದಂತಹ ವ್ಯಕ್ತಿ. ನಿನ್ನೆ ಸುದ್ದಿ ಗೊತ್ತಾಯಿತು, ಫ್ಯಾಮಿಲಿಗೆ ಕಾಲ್ ಮಾಡಿದೆ, ನಂತರ ಒಂದು ಪೋಸ್ಟ್ ಹಾಕಿ ಅವರಿಗೆ ನಮನವನ್ನು ಸಲ್ಲಿಸಿದೆ. ಅಲ್ಲಿಗೆ ಆ ವಿಷಯವನ್ನ ಮುಗಿಸಿದೆ. ಇನ್ನು ಉಳಿದದ್ದು ಅವ್ರು ಹೇಳಿದ್ದು ಒಂದೇ ಅಲ್ಲ, ನಾನು ನಿಮಗೆ ಹೇಳ್ತಿರುವಂಥದ್ದು. ಈ ಹಣ ಅಂತ ಹೇಳುವಂಥದ್ದು ಬಂದ ನಂತರ ನೀವು ಇಡೀ ವಿಡಿಯೋವನ್ನ ನೋಡಿ. ಬೈ ಪಾರ್ಟ್ ಆಫ್ ಒಂದು ನಿಮಿಷ ನಾ ಏನು ಮಾತಾಡ್ತೇನೆ, ಮೋಸ್ಟ್ಲಿ ಯಾರಿಗೂ ಅದು ಅಗತ್ಯ ಇಲ್ಲ ಅಂತ ಅನ್ಸುತ್ತೆ. ಬಟ್ ಈ ಹಣ ಅಂತ ಹೇಳುವಂಥದ್ದು ಮನುಷ್ಯನನ್ನ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಕೊಂಡೋಗುತ್ತೆ. ಆದ್ರೆ ನಾನು ಅದನ್ನು ಹೇಳ್ತಾ ಇಲ್ಲ, ಅದೇ ಹಣ ಯಾಕೆ ಬೇಕು ಅಂತ ಹೇಳೋದನ್ನ ಹೇಳ್ತಿದ್ದೇನೆ. ಅರ್ನ್ ಮಾಡ್ತಾರೆ ಪ್ರತಿಯೊಬ್ರು, ಹುಟ್ಟಿದ ಪ್ರತಿ ಮನುಷ್ಯ ಕೂಡ ಒಂದು ಅರ್ನ್ ಅಂತ ಹೇಳೋದನ್ನ ಮಾಡ್ತಾನೆ. ಐವತ್ತು ಪೈಸೆದಿಂದ ಐವತ್ತು ಸಾವಿರ ಇರ್ಬೋದು, ಫೈವ್ ಹಂಡ್ರೆಡ್ ಕರೋಡ್ ಕೂಡ ಇರ್ಬೋದು, ಬಟ್ ಅರ್ನ್ ಮಾಡೇ ಮಾಡ್ತಾರೆ. ಆದ್ರೆ ಅರ್ನ್ ಅಲ್ಲಿ ನೀವು ಏನು ಮಾಡ್ತೀರಿ ಅಂತ ಹೇಳೋದು ಮಾತ್ರ ಇಂಪಾರ್ಟೆಂಟ್ ಆಗುತ್ತೆ. ನನಗಿರುವಂತ ಸಂಬಳದಲ್ಲಿ ನನ್ನ ನೆಸೆಸಿಟಿಗಳನ್ನೆಲ್ಲ ಮುಗಿಸ್ಕೊಂಡು ನನ್ನಲ್ಲಿ ಉಳಿದ ಹಣವೆಷ್ಟು ಅಂತ ಹೇಳೋದು ಲೆಕ್ಕ ಹಾಕಿದಾಗ ಮಾತ್ರ ನಮ್ಗೆ ಆ ಹಣದಲ್ಲಿ ದೇವರು ಕಾಣ್ತಾನೆ. ಹಾಗೆ ಹಣದಲ್ಲಿ ದೇವರು ಕಂಡಾಗ ಮಾತ್ರ ಮುಂದಿನ ತಿಂಗಳಿನ ಸ್ಯಾಲ್ರಿ ಅಥವಾ ನಮ್ಗೆ ಬರುವಂತ ಲಾಭಾಂಶದಲ್ಲಿ ಒಂದು ಪರ್ಸೆಂಟ್ ಅಷ್ಟು ನಾವು ದೇವರಿಗೆ ಅಂತ ತೆಗೆದಿಟ್ಟು ಕೈ ಮುಗಿತೀವಿ. ಇದು ಹಣಕ್ಕೆ ಇರುವಂತಹ ಒಂದು ಗೌರವ. ಈ ಗೌರವವನ್ನ ಉಳಿಸ್ಕೊಳ್ಬೇಕಂತ ಹೇಳಿದ್ರೆ ನೀವೆಷ್ಟು ದುಡಿತೀರಿ ಅಂತ ಹೇಳೋದು ಇಂಪಾರ್ಟೆಂಟ್ ಅಲ್ಲ, ನೀವು ಎಷ್ಟು ಉಳಿಸ್ಕೊಂಡಿದ್ದೀರಿ ಅಂತ ಹೇಳೋದು ಇಂಪಾರ್ಟೆಂಟು. ನೀವು ಎಷ್ಟು ಜನ ಹಿಂಬಾಲಕರನ್ನ ಇಟ್ಕೊಂಡಿದ್ದೀರಿ ಅಂತ ಹೇಳೋದು ಇಂಪಾರ್ಟೆಂಟ್ ಅಲ್ಲ. ನಿಮ್ ಜೊತೆ ಈಗ ಸದ್ಯಕ್ಕೆ ನಿಮ್ ಕಷ್ಟದಲ್ಲಿ, ಸುಖದಲ್ಲಿ, ಸಂತೋಷದಲ್ಲಿ ಯಾರಿದ್ದಾರೆ ಅಂತ ಹೇಳೋದು ಇಂಪಾರ್ಟೆಂಟ್. ಗೈಸ್, ಪ್ರತಿಯೊಬ್ಬರಿಗೂ ಕೂಡ ಸಂಕಷ್ಟದ ದಿನಗಳು ಅಂತ ಬರುತ್ತೆ. ಆ ಕಷ್ಟದಲ್ಲಿ ಜೊತೆಯಾಗಿ ಯಾರಿರ್ತಾರೆ ಅಂತ ಹೇಳಿದ್ರೆ, ನೀವು ಮನುಷ್ಯರನ್ನ ನಂಬಿದ್ದೀರಿ, ನಿಮ್ಗೆ ಫ್ರೆಂಡ್ ಸರ್ಕಲ್ ಇದೆ, ಬೆಟರ್. ಬಟ್ ನೀವು ಭಗವಂತನನ್ನ ನಂಬ್ಕೊಂಡಿದ್ರೆ ಖಂಡಿತ ಅವನು ನಿಮ್ ಜೊತೆ ಇದ್ದೇ ಇರ್ತಾನೆ. ಯಾಕೆ ಅಂತ ಹೇಳಿದ್ರೆ, ನೀವು ಉಳಿಸಿದಂತ ಹಣದಲ್ಲಿ ಆ ಒಂದು ರೂಪಾಯಿ ಏನಿದೆಯಲ್ಲ ಅದು ದೇವರ ಹುಂಡಿಗೆ ಹೋಗುತ್ತೆ, ಅಲ್ಲಿಂದ ಜನಸಂಗ್ರಹಕ್ಕೆ ಹೋಗುತ್ತೆ, ಅಲ್ಲಿಂದ ಯಾರ್ಯಾರಿಗೋ ಲಾಭಗಳು ಆಗ್ತಾ ಹೋಗುತ್ತೆ. ಇದೆಲ್ಲ ಕೂಡಿಟ್ಟ ಹಣದಿಂದ ಮಾತ್ರ ಬರುವಂತದ್ದು. ಇದನ್ನ ಹೇಳಿಕೊಳ್ಳುವಂಥದ್ದು ಅಥವಾ ಇದನ್ನ ಹೇಳ್ಕೊಟ್ಟು ಬರುವಂತದ್ದು ಖಂಡಿತ ಅಲ್ಲ. ಕಷ್ಟ ಪಡ್ಬೇಕು, ತಲೆಯಿಂದ ಬೆವರು ಕೆಳಗೆ ಇಳಿತಾ ಇರ್ಬೇಕು. ಒಂದ್ ಇಪ್ಪತ್ತೈದು ಪೈಸೆಯಿಂದ ಸ್ಟಾರ್ಟ್ ಆದ್ರೆ ಮೂರು ಸಾವಿರ ದಿನಕ್ಕೆ ದುಡಿಯುವಂತ ವ್ಯಕ್ತಿಗೆ ಕೈಗೆ ಒಂದು ಹಣ ಅಂತ ಹೇಳೋದನ್ನ ಇಟ್ಟಾಗ ಆ ಹಣದ ಮೇಲೆ ಗೌರವ ಇರ್ಬೇಕು. ಆಗ ಕೆಟ್ಟ ಚಟಗಳಿಗೆ ಖರ್ಚು ಮಾಡುವಂತಹ ಎಲ್ಲ ಹಣವೂ ಉಳಿಯುತ್ತೆ. ಆ ಹಣ ಯಾರಿಗೋ ಒಂದು ಉಪಕಾರವನ್ನ ಕೊಡುತ್ತೆ. ಹಾಗಾಗಿ ದುಡಿಮೆ ಮಾಡಿ, ಉಳಿಸಿ, ಗಳಿಸಿ, ಗಳಿಸಿ, ಉಳಿಸಿ, ಎರಡನ್ನೂ ಕೂಡ ಮಾಡ್ತಾ ಹೋಗ್ಬೇಕು. ಇದೇ ಜಿಂದಗಿ. ಜೀನಾ ಹೇ ತೋ ಯೇ ಕರ್ನಾ ಪಡೇಗಾ. ಧನ್ಯವಾದಗಳು.